ಈ ಹಳೇದೊಂದು ಆಶ್ರಮ ಇತ್ತು ಲಾಕ್ಡೌನ್ ಪೀರಿಯಡಲ್ಲಿ. ಆ ಲಾಕ್ಡೌನ್ ಪೀರಿಯಡಲ್ಲಿ ಒಬ್ಬ ವ್ಯಕ್ತಿ ಬಂದು ಪಾಪ ಆಶ್ರಮಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನೆಲ್ಲ ಕೊಡಿಸ್ತಾ, ಸುಮಾರು ಒಂದು ಆರೇಳು ಸಾವಿರ ರೂಪಾಯಿ ವಸ್ತುಗಳನ್ನು ಕೊಡಿಸ್ತಾ. ಆತ ಯಾವುದೋ ಒಂದು ಸಮಸ್ಯೆಯಲ್ಲಿದ್ದ. ಆ ಸಮಸ್ಯೆಯಲ್ಲಿದ್ದಾಗ, ನೋಡಪ್ಪ, ನಾನು ಉಚಿತವಾಗಿ ಮಾಡಿದ್ದು ಖಂಡಿತವಾಗ್ಲೂ ನಿಮಗದು ಪ್ರಾಪ್ತಿ ಆಗೋದಿಲ್ಲ, ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ, ಕರ್ಮಾನುಸಾರವಾಗಿ ಏನೋ ಒಂದು ಗುರುದಕ್ಷಿಣೆ ಅಂತ ನೀಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ. ಅಲ್ಲಿ ಆಶ್ರಮಕ್ಕೆ ಆರೇಳು ಸಾವಿರ ರೂಪಾಯಿ ಖರ್ಚು ಮಾಡೋದನ್ನು ಐನೂರು ರೂಪಾಯಿ ಕೊಟ್ಟ. ದುಡ್ಡು ಕೇಳ್ಬಿಟ್ನಲ್ಲ ಅಂತ ಹೇಳಿ ಅವತ್ತೇ ಲಾಸ್ಟು, ಅವತ್ತಿಂದ ನನ್ನ ನಂಬರ್ನ ಬ್ಲಾಕ್ ಮಾಡ್ಬಿಟ್ಟೆ. ಇವತ್ತವರೆಗೂ ನೇರವಾಗೂ ಬಂದು ಮಾತಾಡಿಲ್ಲ, ಇವತ್ತವರೆಗೂ ಕಾಂಟ್ಯಾಕ್ಟೇ ಇಲ್ಲ. ನಾನಾಗ ನಾನು ಕರೆ ಮಾಡಿದ್ರು ಕೂಡ ಎತ್ತೋದಿಲ್ಲ. ರೀಸನ್ ಏನು ಅಂದರೆ, ನನ್ನನ್ನು ದುಡ್ಡು ಕೇಳ್ಬಿಟ್ನಲ್ಲ ಅಂತ. <laughs> ನಾನು ದುಡ್ಡು ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ಹೇಳಿಲ್ಲ, ಕರ್ಮಾನುಸಾರವಾಗಿ ಗುರುದಕ್ಷಿಣೆ ಅಂತ ಎಷ್ಟೋ ಕೊಡಯ್ಯ ಅಂತ. ಗುರುದಕ್ಷಿಣೆ ಅಂತಂದರೆ ನಿಮ್ಮ ಇಚ್ಛೆ ಬಂದಷ್ಟು ಕೊಡಬಹುದು, ಅದಕ್ಕೆ ಶುಲ್ಕವನ್ನು ನಿಗದಿತಪಡಿಸಿದರೆ, ಇಷ್ಟು ಫೀಸ್ ಅಂತ ಫಿಕ್ಸ್ ಮಾಡಿದರೆ ಆ ಫೀಸನ್ನು ಕೊಡಬಹುದು. ಆದರೆ ಗುರುದಕ್ಷಿಣೆ ಬೇರೆ, ಫೀಸ್ ಬೇರೆ. ಫೀಸು ಆಲ್ರೆಡಿ ನಿಗದಿತವಾಗ್ಬಿಟ್ಟಿರುತ್ತೆ. ಗುರುದಕ್ಷಿಣೆ ಅಂದರೆ ನಿಮ್ಮ ಇಚ್ಛೆ ಅನುಸಾರವಾಗಿ ಭಗವಂತ ನಿಮ್ಮ ತಲೆಯಲ್ಲಿ ಎಷ್ಟು ಮೂಡಿಸ್ತಾನೋ ಅಷ್ಟನ್ನು ಕೊಟ್ಟಾಗ ಖಂಡಿತವಾಗ್ಲೂ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾನು ಪರಿಹಾರಗಳನ್ನು ಬೇರೆಯವ್ರ ರೀತಿ ಕೊಡೋದಿಲ್ಲ, ಕರ್ಮಾನುಸಾರವಾಗಿ ಕೊಡೋದ್ರಿಂದ ಯಾರ ಹತ್ರನೂ ನಾನು ಉಚಿತವಾಗಿ ಖಂಡಿತವಾಗ್ಲೂ ತಗೊಳ್ಳೋದಿಲ್ಲ. ನನ್ನ ಹೆಂಡತಿ ಮಕ್ಕಳ ಹತ್ರ ಕೂಡ ನಾನು ಫೀಸ್ ಇಸ್ಕೊಳ್ಳದೇನೆ ಮಾಡೋದಿಲ್ಲ. ಸಹಾಯ ಮಾಡೋದಕ್ಕೆ ನಾನು ಸದಾ ಸಿದ್ಧ, ಆದರೆ ಪರಿಹಾರಗಳನ್ನು ಕೊಡೋದಕ್ಕೆ ಸದಾ ಸಿದ್ಧನಾಗಿಲ್ಲ. ಆ್ಯಸ್ ಎ ಕ್ಲೈಂಟ್ ನಾನು ಇಷ್ಟು ಫೀಸ್ ಇಸ್ಕೊಳ್ತೀನಿ, ನಿನಗೂ ಈಗ ಸಮಸ್ಯೆ ಅಂತ ಬಂದಿದೆಯಾ, ಈ ಸಮಸ್ಯೆಗೆ ನೀನು ಹೆಂಡತಿ ಆಗಿರೋದ್ರಿಂದ ಏನೋ ನಿನ್ನ ಕೈಲಾದಂಥದ್ದನ್ನು ಕೊಡಬಹುದು. ಕೊಟ್ಟರೆ ಮಾತ್ರ ಆಕೆಗೆ ನಾನು ಪರಿಹಾರಗಳನ್ನು ನೀಡ್ತೀನಿ. ಮಗಳಾಗಿರಬಹುದು, ಮಗ ಆಗಿರಬಹುದು, ಯಾರೇ ಆಗಿರಬಹುದು. ಯಾಕೆಂದರೆ ಇದು ನನ್ನ ಗುರುಗಳು ಹೇಳಿಕೊಟ್ಟಂತಹ ಒಂದು ಅತ್ಯದ್ಭುತವಾದಂಥ ಹಾದಿ. ಆ ಹಾದಿಯಲ್ಲಿ ಹೋದ್ರೇ ನನಗೂ ಏಳಿಗೆ, ನಾನು ಅತ್ಯದ್ಭುತವಾಗಿ ಬದುಕಬಹುದು. ಕರ್ಮಗಳನ್ನು, ನೆಗೆಟಿವ್ ಕರ್ಮಗಳನ್ನು, ಈ ಪಾಪಕರ್ಮಗಳನ್ನು, ಪಾಪ ಕೃತ್ಯಗಳನ್ನು, ಇದೆಲ್ಲವೂ ಕರ್ಮಕ್ಕೆ ಸೇರಿಕೊಳ್ಳುತ್ತೆ. ಈ ಕರ್ಮಗಳನ್ನು ಸರಿಪಡಿಸುವಂಥದ್ದು ಇದೆಯಲ್ಲ, ಇದು ಒಂದು ಸ್ವಲ್ಪ ಡೇಂಜರ್ ಕೆಲಸ. ಈ ವೃತ್ತಿ ಯಾರು ಬೇಕಾದ್ರೂ ಕಲಿಬಹುದು, ಆದರೆ ಪಾಲನೆ ಮಾಡೋಂಥದ್ದು ಇದೆಯಲ್ಲ, ಇದು ಬಹಳ ಬಹಳ ಕಷ್ಟ. ಇಬ್ರು ಜಗಳ ಆಡ್ತಾ ಇರ್ತಾರೆ, ಅವ್ರನ್ನ ಬಿಡ್ಸಕ್ ಹೋದ್ರೆ ಇವನ್ ಕೈಲೂ ಒದೆ ತಿನ್ಬೇಕಾಗುತ್ತೆ, ಇವನ್ ಕೈಲೂ ಒದೆ ತಿನ್ಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕಾದ್ರೆ ಈ ಕೆಲವೊಂದು ಸೂಕ್ಷ್ಮವಾಗಿರುವಂತಹ negative energy, negative blockages, negative vibration, negative entities, negative ಇದೆಲ್ಲವೂ ಕೂಡ ಅದ್ರ ಜೊತೆಗೆ ನಾವು ಕೂಡ ಯುದ್ಧ ಮಾಡಬೇಕಾಗುತ್ತೆ. ಆದ್ದರಿಂದ ಅಷ್ಟು ಸುಲಭ ಅಲ್ಲ. ಅದಕ್ಕೋಸ್ಕರ ಯಾರಿಗೂ ಉಚಿತ ಮಾಡೋದಕ್ಕೆ ಹೋಗೋದಿಲ್ಲ. ಕೇಳದಂಥವ್ರಿಗಂತೂ ಖಂಡಿತವಾಗ್ಲೂ ಮಾಡೋದಿಲ್ಲ. ನನ್ನ ಮನಸ್ಸಿಗೆ ಬಂದು ಇವರಿಗೆ ನಾನು ಉಚಿತವಾಗಿ ಕೊಡಬಹುದು ಅಂದ ಅಂತ ಅಂದ್ಕೊಂಡ್ರೆ, ನನಗನ್ಸಿದ್ರೆ ಅಂಥವ್ರಿಗೆ ಮಾತ್ರ ನಾನು ದುಡ್ಡು ಇಸ್ಕೊಳ್ಳಲ್ಲ. ಎಷ್ಟೋ ಸಲ ದುಡ್ಡನ್ನು ರಿಟರ್ನ್ ಕೊಟ್ಟು ಕಳಿಸಿದ್ದೀನಿ, ಇಲ್ಲ ತಗೊಳ್ಳಿ ಇದನ್ನು ತಗೊಂಡೋಗಿ ಅಂತ. ಕೆಲವ್ರ ಹತ್ರ ಜಗಳ ಮಾಡಿ ಕತ್ತಿನ ಪಟ್ಟೆ ಹಿಡಿದು ವಸೂಲಿ ಮಾಡ್ತೀನಿ, ಮತ್ತೆ ಕೆಲವ್ರನ್ನ ಬಿಟ್ಬಿಡ್ತೀನಿ, ಕೇಳಕ್ಕೆ ಹೋಗೋದಿಲ್ಲ, ಮಜಾ ಮಾಡಿ ಅಂತ. ರೀಸನ್ ಏನು ಅಂದರೆ, ಕೆಲವರು ವಿಚಿತ್ರವಾದಂತಹ ಕಂಜೂಸ್ಗಳಿರ್ತಾರೆ. ಅವ್ರಿಗೆ ಕೊಟ್ಟರೆ ಮಾತ್ರ ಆ ಕರ್ಮಗಳು, ಆ ಸಮಸ್ಯೆಗಳು ಬಗೆಹರಿತವೆ, ಕೊಡಲಿಲ್ಲ ಅಂದರೆ ಬಗೆಹರಿಯೋದೇ ಇಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ಈಸ್ಕೊಂಡ್ಬಿಡ್ತೀನಿ. ಎಷ್ಟೋ ಸಮಯ ನಾನು ನೀಡುವಂತಹ ಪರಿಹಾರಗಳು ಅವ್ರಿಗೆ ಪರಿಹಾರ ಸಿಕ್ಕಿರುತ್ತೆ, ಬಟ್ ಆದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ದ್ವೇಷಿಸ್ತಾ ಇರ್ತಾರೆ. ರೀಸನ್ ಏನು ಅಂತಂದರೆ, ಈ ನನ್ನ ಮಗನಿಂದ ಹಿಂಗಾಯ್ತು, ಈ ನನ್ನ ಮಗನಿಂದ ಹಿಂಗಾಯ್ತು ಅಂತ ಬಹಳಷ್ಟು ಅಜ್ಞಾನ ತುಂಬಿರೋದ್ರಿಂದ ಹಂಗಾಗುತ್ತೆ. ಬಟ್ ನನಗೆ ಅದೆಲ್ಲ ಕೇಳಿಸ್ಕೊಳಕ್ ಹೋಗೋದಿಲ್ಲ. ಹೇಳಿದ್ರೆ ಹೇಳ್ಕೊಳ್ರಿ, ಬೈದ್ರೆ ಬೈಕೊಳ್ಳಿ, ಒಟ್ನಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿತಾ, that's all ಅಷ್ಟೇ. ಸಮಸ್ಯೆ ಬಗೆಹರಿಬೇಕು, focus on result, output result ಏನು ಬಂತು ಅಷ್ಟು ಮಾತ್ರನೇ ಸಾಧ್ಯ ಅಷ್ಟೆ. ಆದ್ದರಿಂದ ಸಾಕಷ್ಟು ಜನ ನೀವು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಲ್ಲಿ ಬಳಲಾಡ್ತಾ ಇದ್ದರೆ, ತೊಳಲಾಡ್ತಾ ಇದ್ದರೆ ಖಂಡಿತವಾಗಿ ನೇರವಾಗಿ ಬಂದು ಭೇಟಿ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಣ್ಣ ಸಮಸ್ಯೆಗಳು, ಮಧ್ಯಮ ಗಾತ್ರದ ಸಮಸ್ಯೆಗಳು ನನ್ನ ಅವಶ್ಯಕತೆನೇ ಇಲ್ಲ. ಕಾಲಾಯ ತಸ್ಮೈ ನಮಃ, ಅದೇ ತೀರೋಗ್ಬಿಡ್ತದೆ. ದೊಡ್ಡದು ಬೃಹದಾಕಾರವಾಗಿದ್ದರೆ ಬನ್ನಿ. ಫೋನ್ನಲ್ಲೆಲ್ಲ ಖಂಡಿತವಾಗ್ಲೂ ಪರಿಹಾರಗಳನ್ನು ಹೇಳೋಕ್ಕಾಗೋದಿಲ್ಲ, ಕೊಡೋಕ್ಕಾಗೋದಿಲ್ಲ. ಫೋನಲ್ಲಿ ನಿಮ್ಮ ಪರಿಚಯ ಮಾಡ್ಕೊಳ್ಬಹುದು, ವಿಚಾರಗಳನ್ನು ತಿಳ್ಕೊಳ್ಬಹುದು, ಏನು ಎತ್ತ ಅನ್ನೋದನ್ನು ಕಂಡುಕೊಳ್ಬಹುದಷ್ಟೆ. ಪರಿಹಾರ ಬೇಕು ಅಂದರೆ ನೇರವಾಗಿ ಬರಬೇಕು.